ಎಲ್ಲ ತೊಳೆದು ಇವಾಗ ಮತ್ತೆ ಮೆಹಂದಿಗೆ ಹೊರಟಿದ್ದೇವೆ. ಹೋಗುದೇ ಕೆಲಸ ನಮ್ಗೆ. ಡ್ಯಾನ್ಸೇ ಡ್ಯಾನ್ಸ್ ನನ್ನ ದೊಡ್ಡಮ್ಮ ಬೊಂಡ ಕುಡಿತಿದ್ದಾರೆ. ಬ ಆ ಇವರು ಇಬ್ರು ಅಕ್ಕ ತಂಗಿ ಒಂದೇ ಬಟ್ಲಲ್ಲಿ. ವೈಟ್ ಕಲರ್ ಚಂದ ಇತ್ತು. ಇದು ಗಟ್ಟಿ ಆಯ್ತು. ಇದನ್ನು ಒಂದು ಪಾತ್ರೆಗೆ ಹಾಕುವ. ಅಂತ ಗೊತ್ತಿಲ್ಲ, ಕಳಿಸಿ ಅಂದಾಗ ಕಳಿಸ್ಬೇಕು. Good evening guys. Good evening ಅಲ್ಲ, ಶುಭರಾತ್ರಿ ಆಗ್ತಾ ಬಂತು. ಅವಾಗದಿಂದ ಇವಾಗ ವ್ಲಾಗ್ ಕಂಟಿನ್ಯೂ ಆಗ್ತಾ ಉಂಟು. ಅಲ್ಲಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಬಟ್ಟೆ ಎಲ್ಲ ತೊಳೆದು ಇವಾಗ ಮತ್ತೆ ಮೆಹಂದಿಗೆ ಹೊರಟಿದ್ದೇವೆ. ಹೋಗುದೇ ಕೆಲಸ ನಮ್ಗೆ. ಇವಳೊಬ್ಳು ಹೊರಟು ಮೀನು ತಿಂದು ಮಲ್ಕೊಂಡಿದ್ದಾಳೆ. ಓಕೆ, ಹೋಗುವ ಬನ್ನಿ, ಲೇಟ್ ಆಯ್ತು, ಎಂಟು ಗಂಟೆ ಕಾಣಿತ್ತು. ಬಲದೆ ಓ ಓಂ ಸ್ವಾಹ.
ನಾವು ಅಶೋಕ್ ಅಣ್ಣಂದು ಮದುವೆಗೆ ತುಂಬ ಟೈಮಿಂದ ವೆಯ್ಟ್ ಮಾಡ್ತಾ ಇದ್ವಿ. ಅವ್ರು ಸಿಕ್ಕಾಗಲೆಲ್ಲ ಯಾವಾಗ ಮದುವೆ ಯಾವಾಗ ಮದುವೆ ಅಂತ ಮೊದಲೇ ಹೇಳಿದರು. ನಾಲ್ಕು ದಿನ ಫಂಕ್ಷನ್ ಇದೆ, ಮದುವೆ, ಮೆಹಂದಿ, ಡಿನ್ನರ್ ಎಲ್ಲದಕ್ಕೂ ಬರಬೇಕು, ಮಿಸ್ ಮಾಡಲೇಬಾರ್ದು ಅಂತ, ಒಂದು ದಿನ ಕೂಡ ಮಿಸ್ ಮಾಡಬಾರ್ದು ಅಂತ ಹೇಳಿದರು. ನಾನು ಕೂಡ ಓಕೆ ಅಂತ ಹೇಳಿದೆ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಅವರು. ನಮ್ಮ ಮನೆಯಲ್ಲಿ ಭಜನೆ ಎಲ್ಲ ಆಗುವಾಗ ನೀವು ಅವರನ್ನು ನೋಡಿರ್ತೀರ. ನಮ್ಮೂರಲ್ಲಿ ಕೆಲವೊಂದು ಹುಡುಗರೆಲ್ಲ ಇದ್ದಾರೆ. ಸೊ ನಮಗೆ ಅವರು ಅಣ್ಣನ ಥರ ತಮ್ಮನ ಥರ. ಅವರ ಮದುವೆ ಫಂಕ್ಷನ್ಗೆ ಅವರು ಬರಲೇಬೇಕು ಅಂತ ಒತ್ತಾಯ ಮಾಡ್ತಾರೆ, ನಾವು ಹೋಗೇ ಹೋಗ್ತೀವಿ, ಅದೊಂದು ಖುಷಿ ನಮಗೆ. ಸೊ ಹಾಗಾಗಿ ಇವತ್ತು ಅಶೋಕ್ ಅಣ್ಣಂದು ಫೈನಲಿ ಮೆಹಂದಿ ಫಂಕ್ಷನ್, ನಾಳೆ ಮದುವೆ ಕೂಡ ಇದೆ. ಹಾಗೆ ಹುಡುಗಿ ಮನೆ ಸಕಲೇಶ್ಪುರ, ಅಲ್ಲಿಗೂ ಕೂಡ ನಮಗೆಲ್ಲ ಹೋಗೋಕ್ಕಿದೆ. ಅದೆಲ್ಲ ವ್ಲಾಗನ್ನು ನಾನು ನಿಮಗೆ ತೋರಿಸ್ತೇನೆ. ಸದ್ಯಕ್ಕೆ ಇವಾಗ ಮೆಹಂದಿ ಫಂಕ್ಷನ್ ಎಂಜಾಯ್ ಮಾಡಿ ಮನೆಗೆ ಹೋಗಬೇಕು.
ಮೆಹಂದಿ ಫಂಕ್ಷನಿಂದ ಬಂದು ನೋಡಿ, ನಾನು ಪುದೀನ ಕ್ಲೀನ್ ಮಾಡಿ ಇಡ್ತಾ ಇದ್ದೇನೆ, ನಾಳೆ ಪಲಾವ್ ಮಾಡುವ ಅಂತ. ಮಕ್ಕಳೆಲ್ಲ ಮೆಹಂದಿ ಇಡ್ತಾ ಇದ್ದಾರೆ. ನಮ್ಮ ಅಮ್ಮಗೆ ಮೆಹಂದಿ ಅಂದರೆ ಭಾರಿ ಇಷ್ಟ. ಸೊ ಅವರೆಲ್ಲ ಒಳಗಡೆ ಮೆಹಂದಿ ಇಡ್ತಾ ಇದ್ದಾರೆ. ಅದೊಂದು ರಪ್ಪ ಕ್ಲೀನ್ ಮಾಡುವ ಅಂತ. ನಾಳೆ ಬೆಳಿಗ್ಗೆ ಬೇಗ ಏಳಬೇಕು, ಪಲಾವ್ ಮಾಡಲಿಕ್ಕೆ ಉಂಟು, ಮದುವೆಗೆ ಹೊರಡಬೇಕು, ಹೋಗುದಾಯ್ತು. ಎರಡು ತಾರೀಕಿಗೆ ಒಂದು ರೆಸ್ಟ್, ಮತ್ತೆ ಮೂರು ನಾಲ್ಕು ಮತ್ತೆ ಹೋಗ್ಲಿಕ್ಕೆ ಉಂಟು. ನಮ್ಮ ಕಡೆ ಹಾಗೆ ಫುಲ್ ಫಂಕ್ಷನ್ ಟೈಮಲ್ಲಿ ಫಂಕ್ಷನ್ ಹೋಗಲೇಬೇಕು. ಹಾಗಾಗಿ ಶೆಕೆ. ಮತ್ತೆ ತೋರಿಸ್ತೇನೆ ಮೆಹಂದಿ ಅವರದ್ದು ಎಲ್ಲ ಕೂತ್ಕೊಂಡು ಸುತ್ತ ಕೃಷ್ಣ ಕೂಡ ಕೂತ್ಕೊಂಡಿದ್ದಾನೆ. ಮತ್ತೆ ಮೀನು ಫ್ರೈ ಮಾಡಿದೆ ಇವಾಗ. ಹನಿ ಯಾವಾಗಲೇ ತಿಂದಿದ್ಲು, ಆ ಕೃಷ್ಣನ್ಗೆ ಕೂಡ ಬೇಕಂತ ಇನ್ನು ಇವಾಗ ತಿನ್ಬೇಕು ಅಂತ ಹೇಳಿದ್ರು. ಅಂದರೆ ಇವಾಗ ಮಧ್ಯಾಹ್ನ ಕೂಡ ಊಟ ಹೊರಗಡೆ, ಗೃಹ ಪ್ರವೇಶ, ರಾತ್ರಿ ಇಲ್ಲಿ ಆಯಿತು. ಹಾಗಾಗಿ ಮೀನು ತಗೊಂಡಿದ್ದು ಇಲ್ಲಿ ಮನೆಯಲ್ಲಿ ಮಾತ್ರ ಮಾಡುದಲ್ಲ, ಮಕ್ಕಳು ತಿಂದಿರಲಿಲ್ಲ, ಹಾಗಾಗಿ ಮಾಡಿದ್ದು. ಈಗ ಮತ್ತೆ ಎರಡು ಮೂರು ಫ್ರೈ ಮಾಡಿದೆ. ಹನಿ ಯಾವಾಗಲೇ ತಿಂದ್ಲು.
ತಲೆ ನೋಯ್ತಾ ಉಂಟು ನನಗೆ, ನಿದ್ದೆ ಸರಿ ಇಲ್ಲದೆ ಎಂತ ಅಂತ ಗೊತ್ತಿಲ್ಲ, ನಿದ್ದೆನೇ ಬರಲ್ಲ ಈಗೆಲ್ಲ. ಅದು ಮೊನ್ನೆ ಜಾತ್ರೆಗೆಲ್ಲ ನಾವು ಟೈಮ್ ಆಚೆ ಈಚೆ ಆಯ್ತಲ್ಲ, ಅದೇ ಟೈಮ್ ಆಗಿದೆ. ಎರಡು ಗಂಟೆ ಆಗುತ್ತೆ ನಿದ್ದೆ ಬರುವಾಗ. ಎಂತ ಮಾಡುದಂತ ಗೊತ್ತಿಲ್ಲ, ಇನ್ನು ಅಭ್ಯಾಸ ಆಗಲಿಕ್ಕೆ ಭಾರಿ ಕಷ್ಟ ಉಂಟು. ಇನ್ನು ಹತ್ತು ಗಂಟೆಗೆಲ್ಲ ಯಾವಾಗ ನಿದ್ದೆ, ಇನ್ನು ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಸ್ವಲ್ಪ ಸರಿ ಆಗ್ಬೋದು. ಅಂದರೆ ಇವಾಗ ಕೆಲಸ ಕೂಡ ಕಡಿಮೆ ಅಲ್ಲ, ಅಮ್ಮ ಇದ್ದಾರಲ್ಲ, ಅಷ್ಟೊಂದು ಟಯರ್ಡ್ ಆಗೋದಿಲ್ಲ. ಟಯರ್ಡ್ ಆದರೆ ನಿದ್ದೆ ಬೇಗ ಬರ್ತದೆ. ಈಗ ಟಯರ್ಡ್ ಆಗೋದು ಸ್ವಲ್ಪ ಕಡಿಮೆ, ಹಾಗಾಗಿ ನಿದ್ದೆ ಕೂಡ ಬರ್ತಾ ಇಲ್ಲ. ಇನ್ನು ಅಮ್ಮ ಹೋದ್ಮೇಲೆ ಸರಿ ಆಗುತ್ತೆ.
ನೋಡಿ ನೋಡಿ ಇವರ ಮೆಹಂದಿ ನೋಡಿ ಗೈಸ್, ತೋಜಲದೆ. ನಾವು ಹತ್ತು ಗಂಟೆಗೆ ಚಂದ ಗುಣ ಹಾಕಿರುದು, ಸೂಪರ್ ಹಾಕಿದ್ದಾಳೆ. ಅವ್ರ ಗಾಡಿ ಉಂಟು ಅವ್ರದ್ದೇ. ಗುಣ ಹಾಕಿಲ್ವಾ? ಪೆರ್ನೆ.
ಅವಳಿಗೆ ಕೈ ನೋವುಂತೆ.
ಹಾಕಿಲ್ವಾ? ಯಾಕೆ? ತಾನೆ ಲೆಫ್ಟ್ ಹ್ಯಾಂಡೆಡ್.
ಪಂಡೆ.
ದಾಗಿದೆ ಪಾಡ್ದುಜ ಅವಳು ಹಾಕಿಲ್ಲ, ಇವರಿಗೆಲ್ಲ ಇಟ್ಟು. ಅಮ್ಮನ ಸುಖ.
ಇದೇ ಪಾಡ್ಜ.
ಅಮ್ಮದು ನೋಡಿ ಗೈಸ್, ಸೂಪರ್ ಆಗಿದೆ. ಚಂದ ಇಟ್ಟಿದ್ದಾಳೆ ನೋಡು ಅವಳು, ಚಂದ ಉಂಟು.
ಅವಳು ಇಟ್ಟೇ ಇಲ್ಲ.
ಅದೇ ಅವಳು ಇಟ್ಟಿಲ್ಲ. ಓಕೆ ಗೈಸ್, ಇನ್ನು ನಾಳೆ ಇನ್ನು ನಾಳೆ ಸಿಗ್ತೇವೆ. ಶುಭರಾತ್ರಿ ಎಲ್ರಿಗೂ. ದಾದಯ್ಯ.
ಇಂಚೆ ಬರ್ತದೆ.
ಹ? ದಾದ? ಗುಣದ ಇದು ಈಜ ಗುಣ. ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ಇವತ್ತು ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ವಿ. ಬೆಳಿಗ್ಗೆ ಇಲ್ಲ, ನಾನಿವತ್ತು ಐದು ಕಾಲಿಗೆ ಎದ್ದಿರುದು ಗೈಸ್. ಇವರೆಲ್ಲ ಈಗ ಎದ್ದಿರುದು. ಮೆಹಂದಿ ಹಾ, ನಾನಾದ್ಮೇಲೆ ಅಮ್ಮ ಎದ್ದಿರುದು.
ಗಂಟೆಗೆ.
ಅವಳು ಇವತ್ತು ಬೇಗ, ಗುಣಶ್ರೀ ಅವರು ಲೇಟು, ಕೃಷ್ಣ ಇನ್ನು ಲೇಟು. ನಾ ತಿನ್ನೋನಿಗೆ ಬೊಕ್ಕ. ಅಮ್ಮ ಮೆಹಂದಿ ತೋರಿಸು. ಕಾರ್ ಎಜ್ಜು ಕೃಷ್ಣ, ಸುಳ್ಳು ಬನ್ನು. ನೋಡಿ ಚಂದಾಗಿದೆ, ಉಲ್ಟ ತೋರಿಸು. ಗುಣಶ್ರೀ ಇಷ್ಟು ಚಂದ ಮೆಹಂದಿ ಇಡ್ತಾಳೆ ಅಂತ ಗೊತ್ತಿರಲಿಲ್ಲ, ನಾನು ಇಡಿಸ್ತಾ ಇದ್ದೆ.
ಬೂರ್ಂಡು.
ಕೃಷ್ಣ ತಿನ್ನು, ಇವನಿಗೊಂದು ಯಾವ್ದು ಇಳಿಯುವುದಿಲ್ಲ. ತಿನ್ನು. ಬಾಯ್ ಕೊರಡ, ಬಾಯ್ ಕೊರಡ. ಹನಿ ಒಲ್ಲ. ಮದುವೆಗೆ ರೆಡಿ ಆದ್ವಿ ಗಾಯ್ಸ್. ಹನಿ ಅಮ್ಮ ಇಡಬಲ್ಲ ಹೊರಟಿದ್ದಾನೆ ಕೃಷ್ಣ ಬಲ. ಅಮ್ಮ ಅಲ್ಲಿದ್ದಾರೆ, ವನಜಕ್ಕ, ವಿಜಯಕ್ಕ ಎಲ್ಲ ಬಂದ್ರು. ಇನ್ನು ಹೋಗುದು ಗೈಸ್.
ನಾವು ಅವ್ರದ್ದೇ ಗಾಡಿ ಇತ್ತು ಪೆರ್ನೆಯಲ್ಲಿ ಹತ್ರದಲ್ಲೇ ಮದುವೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಹೊರಟಿದ್ವು. ಆಯಿತು, ಒಂದು ಹತ್ತು ಹದಿನೈದು ನಿಮಿಷ ದಾರಿ ಅಷ್ಟೇ. ಹುಡುಗಿ ಮಾತ್ರ ಸಕಲೇಶ್ಪುರದ್ದು, ನಾನು ಹೇಳಿದ್ದೆ ಅಲ್ವಾ ನಿಮಗೆ. ಇನ್ನು ನಾವು ನಾಳೆ ಸಕಲೇಶ್ಪುರಕ್ಕೆ ಕೂಡ ಹೋಗಲಿಕ್ಕಿದೆ ಡಿನ್ನರ್ಗೆ, ಹುಡುಗಿ ಮನೆಗೆ. ಹುಡುಗಿ ಮನೆ ಕಡೆಯವರು ಬಂದಿದ್ದರು ಆಲ್ಮೋಸ್ಟ್ ಸಕಲೇಶ್ಪುರದಿಂದ ಬರಬೇಕಲ್ಲ, ದೂರದ ಹುಡುಗಿ ಹುಡುಕಿದ್ದಾರೆ ಅಶೋಕಣ್ಣ. ನಾವೆಲ್ಲ ಹೇಳ್ತಾ ಇದ್ವಿ, ಎಲ್ಲರೂ ಹೀಗೆ ದೂರ ದೂರದ ಹುಡುಗಿ ಹುಡುಕಿದ್ರೆ ನಮಗೆ ಒಂದು ಟ್ರಿಪ್ ಹೋದಾಗೆ ಹೋಗಿ ಬರ್ಬೋದು, ಇಲ್ದಿದ್ರೆ ದೂರ ದೂರ ಹೋಗ್ಲಿಕ್ಕೆ ಆಗುದಿಲ್ವಲ್ಲ ಅಂತ.
ಒಲವೇ ನಿನ್ನ ನಲಿವೊಂದೇ ವರವೆನ್ನುತ್ತ ನಾನಲಿವೆ. ಒಲವೇ ನಿನ್ನ ಗೆಲುವೊಂದೇ ಬಲವೆನ್ನುತ್ತ ನಾ ಪೆರುವೆ. ನನ್ನ ಎದೆಯೊಳಗಿನ ಸ್ವರ ನುಡಿಸುವ ಕೈಗಳೇ ನಿನ್ನ.
ಗಾಯ್ಸ್, ಮದುವೆ ಎಲ್ಲ ಮುಗಿಸಿ ಮನೆಗೆ ಹೋಗ್ತಾ ಇದ್ದೇವೆ. ಹೋಗುವಾಗ ಅರಳಿತ್ತು ಮುಖ ಎಲ್ಲ, ಈಗ ಬಾಡಿದೆ. ಇವರದೊಂದು ಕಾ ಟೆಂಪೋದಲ್ಲಿ ಬೊಬ್ಬೆ ನೋಡ್ಬೇಕು ಹಿಂದ್ಗಡೆ ಕೂತ್ಕೊಂಡು, ಡ್ಯಾನ್ಸೇ ಡ್ಯಾನ್ಸ್.
ಹಾಯ್ ಗೈಸ್, ನಾವು ಬಂದ್ವಿ. ನಮಗೆ ಸುಸ್ತಾಯ್ತು, ಫುಲ್ ಬೆವರೆಲ್ಲ ಇಳಿತುಂಟು. ನಾವೆಷ್ಟು ಕಿರ್ಚಿದ್ವಿ, ಓ ಮೈ ಗಾಡ್. ಎಷ್ಟು ಡ್ಯಾನ್ಸ್ ಡ್ಯಾನ್ಸ್, ನಾವು ಕೂತಲ್ಲೇ ಎಲ್ಲ ಸೂಪರ್ ಇತ್ತು. ನಾಡ್ದು ಸಕಲೇಶ್ಪುರಕ್ಕೆ ಹೋಗುದು, ಜಾಲಿ ಮಾಡುದು.
ಒಂದು ಕೂಡಲೇ ಬೊಂಡ ಕುಡಿತಿದ್ದಾರೆ ನೋಡಿ. ನನ್ನ ಅಮ್ಮ ಕರ್ದ್ಯ ನನ್ನ ದೊಡ್ಡಮ್ಮ ಬೊಂಡ ಕುಡಿತಿದ್ದಾರೆ. ಬ ಆ ಬತ್ತೆ ಬತ್ತೆ ಅಂತು ಬೊಂಡ ಬೊಂಡ ಬತ್ತಂದರ್ಪೆ ಕರ್ದ್ಯಾ ಅಮ್ಮ? ಒಬ್ಳ ಮುಕ್ತಿದ್ಯಾ?
ಮುಗ್ಸಿಲ್ಲ ಅಲ್ಲಿ ತಾತ ನಿಮಗಂತ ಕರೀತು.
ಹ್ಮ್ ದೊಡ್ಡಮ್ಮ ಬಲೆ ಬೊಂಡ ಬರ್ಲೆ. ಹ್ಮ್ ಇನ್ಯಾನ್ ಕೋಪ ಅಮ್ಮುಡ ಏಪದ ಹನ್ನೆಕ್ಲಡಿ ಕೋಪ ಪತ ಇನ್ಯಾನ್ ಕೋಪ ನಿನಾಡ ಏನೆಲ್ಲ ಇಜ್ಜತ. ಹ್ಮ್ ಅಲ್ಲ ದೊಡ್ಡ ಲಕ್ಕದ್ ಕೊರ್ಪೆರ್ಗೆ ಬಲ. ಅಬ್ಬಾ, ಬಿಸಿಲಿಗೆ ಒಂದು ಎಳ್ನೀರು ಕುಡಿದ್ರೆ ಉಂಟಲ್ಲ, ಆ ಸ್ವಲ್ಪ ಕೋಲ್ಡ್ ಇರ್ಬೇಕಿತ್ತು. ಇವತ್ತು ಮನೆಯಲ್ಲಿ ಬೊಂಡ ಮತ್ತೆ ಕಾಯಿ ಎಲ್ಲ ತೆಗಿಲಿಕ್ಕಿತ್ತು. ಅದು ನಾಡ್ದು ನಮಗೆ ನಾಗಂದೆಲ್ಲ ಉಂಟಲ್ಲ, ನಾಗರದ್ದು ಕುಟುಂಬದ ನಾಗಂದು ಇವತ್ತು ನನಗೆ ತಗೊಂಡು ಹೋಗ್ಲಿಕ್ಕೆ, ಅದಕ್ಕೆ ಸ್ವಲ್ಪ ಬೊಂಡ ಜಾಸ್ತಿ ತೆಗಿಲಿಕ್ಕೆ ಹೇಳಿದ್ದು. ಇವತ್ತು ಅಪರೂಪಕ್ಕೆ ನನ್ನ ಮಗ ಮೀನ್ ಸಹ ಮೀನ್ ತಗೊಂಡಿದ್ದಾನೆ ನೋಡಿ, ಫಿಶ್ ಫ್ರೈ. ಇಲ್ಲಾಂದ್ರೆ ಅವನು ಮೀನ್ ತಿನ್ನುವುದೇ ಇಲ್ಲ. ಇವತ್ತು ಫಿಶ್ ಫ್ರೈ ಅಂತೆ, ಊಟ ಅಂತೆ, ಜ್ಯೂಸ್ ಅಂತೆ, ಭಾರಿ ಚಂದ ಆಗ್ತದಂತೆ ನೋಡಿ.
ನಿಮ್ಗೆ ಚಂದ ಆಗ್ಬೇಕಂದ್ರೆ ಊಟ ಫಸ್ಟಿಗೆ ಮೀನನ್ನು ರೈಸ್ ಊಟಗೆ ಹಾಕಿ, ಊಟಗೆ ಹಾಕಿ
ಹ್ಮ್ ಹೀಗೆ ಆ ಹೀಗೆ ತಿನ್ನಿ.
ತಿನ್ನಿ.
ಹ್ಮ್
ಮತ್ತೆ ರೈತನ್ನು
ಹೀಗೆ ಕುಡೀರಿ.
ಎರಡು ಎರಡೆರಡು ಸತಿ ಕುಡೀರಿ, ಚಂದ ಆಗ್ತದೆ.
ಹ್ಮ್ ಇವರೆಲ್ಲ ಮಲಗಿದ್ದಾರೆ ನೋಡಿ. ಅಲ್ಲಿ ಒಂದಿಬ್ರು ಇದ್ದಾರೆ ಮೆಹಂದಿ ಇಡ್ತಾ. ಇವತ್ತು ಕೂಡ ಮೆಹಂದಿ ಇಟ್ಟಿದ್ದೀರಲ್ಲ ಅಮ್ಮ? ಇದೇ ಕೆಲಸ ಅವರಿಗೆ. ಗುಣಶ್ರೀ ಮೆಹಂದಿ ಮಾತ್ರ ತುಂಬಾ ಚಂದ ಇಡ್ತಾಳೆ.
ಶೇರ್.
ಮಕ್ಕಳೆಲ್ಲ ಇವತ್ತು ಬೇಗನೆ ಮಲಗಿದ್ದಾರೆ, ಟಯರ್ಡ್ ಆಗಿರೋದ್ರಿಂದ. ಬಿಸಿಲಲ್ಲಿ ಎಲ್ಲ ಹೋಗಿ ಬಂದಿದ್ದಲ್ಲ, ಈ ಕಡೆ ಅಂತೂ ಬಿಸಿಲು ತಡೆಯೋಕ್ಕಾಗಲ್ಲ. ಓಕೆ, ಇನ್ನು ನಾಳೆ ಬೆಳಿಗ್ಗೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಶುಭರಾತ್ರಿ ಎಲ್ರಿಗೂ.
ಶುಭ ದಿನ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಇವತ್ತು ಬೆಳಿಗ್ಗೆನೆ ವ್ಲಾಗ್ ಸ್ಟಾರ್ಟ್ ಆಗಿದೆ. ಇವತ್ತು ನಮ್ಮ ಮನೇಲಿ ಚಪಾತಿ ಬಾಜಿ. ಅಮ್ಮ ಒಬ್ಬಳೇ ಎದ್ಲು, ಇನ್ನಿಬ್ರು ಹೇಳ್ಬೇಕಷ್ಟೇ. ಹನಿಗೆ ಸ್ವಲ್ಪ ನಿನ್ನೆ ನೈಟು ಹೊಟ್ಟೆ ನೋವು. ನಿನ್ನೆ ಯೋಗಿ ತಕ್ಕನ ಮನೇಲಿ ನೈಟ್ ಊಟಕ್ಕೆ ಕರೆದಿದ್ರು ಚಿಕನ್ ಅಂತ. ಹಾಗೆ ನಿನ್ನೆ ಚಿಕನು, ನಿನ್ನೆ ಮಧ್ಯಾಹ್ನ ಚಿಕನು, ಮೊನ್ನೆ ಚಿಕನು ತಿಂದು ತಿಂದು ಉಷ್ಣ ಆಗಿತ್ತು ಅನ್ಸುತ್ತೆ. ನೈಟ್ ಎದ್ದು ಕಷಾಯ ಎಲ್ಲ ಮಾಡಿಕೊಟ್ಟೆ, ಇನ್ನು ಮಲಗಿದ್ದಾಳೆ. ಇವತ್ತು ಅಮ್ಮು ಗುಟ್ಟಿಗೆ ಚಪಾತಿ ಮಾಡ್ಬೇಕಿತ್ತಂತೆ, ಅದಕ್ಕೆ ಚಪಾತಿ ಮಾಡಿದ್ದು ನಾವು. ಚಪಾತಿನೂ ಬಾಜಿನೂ. ಇವತ್ತು ದೇವರಿಗೆಲ್ಲ ದೀಪ ಇಡ್ಲಿಕ್ಕೆ ನಾನೇ. ಗುರಿಯಲ್ಲ, ಬೆಳಿಗ್ಗೆನೆ ಸೈಕಲ್ ಬಿಟ್ಟು ಬಿದ್ಲಂತೆ. ವಾ, ಎಂತ ಸೆಕೆ ಮಾರ್ರೆ, ಬೆಳಿಗ್ಗೆನೆ ಬೆವರ್ತಾ ಉಂಟು.
ಚಳಿ ಚಳಿ.
ಒಂದು ಚಳಿ.
ಟೊಕ್ಕಡಿ ಟೊಕ್ಕಡಿ.
ನೀನ್ ಈಗ ತಿಂತೀಯ ಮತ್ತೆ ತಿಂತೀಯ? ನಾನು ಎದ್ಮೇಲ ಹಾಗಾದ್ರೆ ನಾನು ಸ್ವಲ್ಪ ದೀಪ ಇಟ್ಟು ಮತ್ತೆ ಸ್ವಲ್ಪ ಚಪಾತಿ ಮಾಡುವ ಇವರಿಗೆ.
ಜೊಪ್ಪು.
ದೀಪ ದೀಪ ದಿಯರದೆ ದೇವರೇ ದೀಪ ದಿವಡದ.
ಬಾಳೆ ಬಾಳೆ ಬಂದ ಮೂಜಿಲಿ.
ಚೂರು ಮಲ ಅವು ನಿಕ್ಲಲ್ಲ ಆತಿ ಎಲ್ಲಿ ಇಪ್ಪುನಾಗ ತರೆಟ್ಟೆ ತುಂಬುದುನ ಇತ್ತೆ ಮಾತ್ರ ತಿರ್ತು ಆಡ್ದು ನನ್ನ ಲಂಚನೆ ಅತ ಕೃಷ್ಣ. ಒಂದು ತಿಂಡಿ ಆಗ್ತಾ ಉಂಟು. ಇವರಿಬ್ರು ಅಕ್ಕ ತಂಗಿ ಒಂದೇ ಬಟ್ಲಲ್ಲಿ ಎಡ್ಡೆ ಸುಬ್ಬಿ ಇದು ಮಾತಂತೆ ಅವಳು.
ಭಜನೆ.
ಮಾತನಾಡಿರಾ? ಮೊನ್ನೆ ತರ ಖಾರ ಉಂಟಾ? ಇವತ್ತು ಕೂಡ ಚಿಕನ್ ಗಾಯ್ಸ್ ನಮ್ಮ ಮನೆಯಲ್ಲಿ. ಎನ್ನೂರು ಮಕ್ಕಳು ಏತ್ ಚಿಕನ್ ತಿನ್ಪೇರು ಮಕ್ಕಳು.
ಮೊನ್ನೆ ಮಧ್ಯಾಹ್ನ, ಕೋಡೆ ಮಧ್ಯಾಹ್ನ, ಕೋಡೆ ರಾತ್ರಿ, ನಿನ್ನೆ ರಾತ್ರಿ, ಈಗ.
ಬಿರಿಯಾನಿ, ಕಬಾಬ್.
ಇವತ್ತು ಕೂಡ ನಮ್ಗೆ ಚಿಕನ್, ಯಾಕಂದ್ರೆ ನಾಳೆ ಅಮ್ಮನವರು ಹೋಗ್ತಾ ಇದ್ದಾರೆ, ಹಾಗಾಗಿ ಚಿಕನ್ ಮಾಡಿದ್ದು. ಮತ್ತೆ ನಮ್ಮ ಮನೆಯಲ್ಲಿ ಇದ್ದಾರಲ್ಲ ಚಿಕನ್ ಎಂತ ಹೇಳ್ತಾರೆ, ಚಿಕನ್ ಪ್ರಿಯರು. ಅಣ್ಣಿಗೆ ನಿನ್ನೆ ರಾತ್ರಿ ಹೊಟ್ಟೆ ನೋವು ಎಬ್ಸಿದಾಳೆ ನನ್ನನ್ನು. ಇವತ್ತು ಕೂಡ ಎಬ್ಸಿದ್ರೆ ಅವಳನ್ನೇ ಕಷಾಯ ಮಾಡ್ಲಿಕ್ಕೆ ಕಳಿಸುದು. ನಿದ್ದೆ ಇಲ್ಲ ನಂಗೆ ಮತ್ತೆ ನಾಲ್ಕು ಗಂಟೆಗೆ ಎದ್ಮೇಲೆ. ಕಣ್ಣು ನೋಡಿ.
ನಳಿನ್ ಅನ್ನಿಗೆ ಒಂದು ಸಾಂಗ್ ಸೂಟ್ ಆಗ್ತದೆ ಗೈಸ್, ಅದು ಉಂಟಲ್ಲ.
ಇನ್ನಿಲ್ಲ ಬಂಜಿ ಬೇಡ.
ನಾನು ತುಂಬಾ ಒಳ್ಳೆಯವಳು, ಚಿಕನ್ ತಿನ್ನಲ್ಲ, ಹತ್ತು ಕೆಜಿ ಚಿಕನ್ ತಂದ್ರೆ ಸುಮ್ಮನೆ ಬಿಡಲ್ಲ. ಮೊನ್ನೆಯಿಂದ ಚಿಕನ್ ಚಿಕನ್ ಚಿಕನ್. ಇವತ್ತು ಇದು ಮಾಡ್ಬೇಕು, ಜ್ಯೂಸು ರಾಗಿದ್ದು ತಂಪು ತಂಪು ಮಾಡ್ಬೇಕು. ಬೇಳೆ ಸಾರು ಮಾಡಿದ್ದಾನೆ, ಇಬ್ರು ಬೇಳೆ ಸಾರು ಹಾಕೊಂಡಿಲ್ಲ
ಫುಲ್ಲಾಗಿದೆ ಜಾಗ ಎಲ್ಲ.
ನೋಡಿ, ಇಬ್ರು ಬೇಳೆ ಸಾರಿಲ್ಲ. ಚಿಕನ್ ಎರಡು ಚಿಕನ್, ಒಂದು ಭೂತದ್ದು ಅಗೆಲಿದ್ದು ಚಿಕನ್, ಒಂದು ಮನೆದು ಚಿಕನ್, ಹಾ ಮತ್ತೊಂದು ಕೃಷ್ಣದ್ದು ಗ್ರೀನ್ ಚಿಕನ್. ಊರಲ್ಲಿ ಕೂಡ ಚಿಕನ್ ಚಿಕನ್.
Pure non.
ಹ್ಮ್ ನಾನೊಬ್ಳೆ pure veg. ಯೋಗಿತಕ್ಕ ಐಸ್ ಕ್ರೀಮ್ ತಂದು ಕೊಟ್ರು, ಮುಕ್ತಾ ಇದ್ದಾರೆ ಇಬ್ರು. ಎಂಕೊಂತದಿಲ್ಲ.
ಗೈಸ್, ನಮ್ಮ ಕೋಳಿ ಸತ್ತಿದೆ. ಕೊಂಡ್ಯಾ ಓಯ್ ಗೈಸ್, ಕೊಂದ ದಿವನಿ ಮಂಗ. ಓಲಿಲ್ಲ ತಾತ. ಅದನ್ನು ಸಾರಿಗೆ ತಗೊಂಡು ಹೋದ್ರು. ಶೇ, ದೊಡ್ಡದು ಅಸ ವೈಟ್ ಕಲರ್ ಚಂದ ಇತ್ತು, ಹೋಯ್ತು. ಛೇ.
ಹಬ್ಬ ಇವಾಗ ಸ್ವಲ್ಪ ಮೂಡು ಬಂತು ನನ್ಗೆ. ನಾನು ಸಂಜೆ ಎಲ್ಲ ಬ್ಲಾಗ್ ಮಾಡ್ಬೇಕು ಅನ್ಕೊಂಡೆ, ಬಟ್ ಅಮ್ಮನ್ನ ಕಳಿಸ್ಬೇಕು ಅಂತ ಅವರ ಮನೆಯಿಂದ ಕಾಲ್ ಬಂತು. ಅವಾಗ ಎಲ್ರಿಗೂ ಬೇಜಾರು. ನಾನೊಂದು ರೌಂಡು ಹಾಗೆ ಒಂದು ರೌಂಡ್ ಎಲ್ಲ ಹತ್ತು. ಈಗ ಮತ್ತೆ ಸ್ವಾತಿ ಫೋನ್ ಮಾಡಿ, ಅಂದ್ರೆ ನಮ್ ಟ್ರಿಪ್ ಎಲ್ಲ ಪ್ಲಾನ್ ಹಾಕಿದ್ವಿ ಹೋಗುವ ಅಂತ, ಅದೆಲ್ಲ ಕ್ಯಾನ್ಸಲ್ ಆಗ್ತದೆ, ಮತ್ತೆ ಅಮ್ಮು ಕೂಡ ಹೋಗ್ತಾಳೆ ಅಂತ ಬೇಜಾರಾಯ್ತು. ಮತ್ತೆ ಅವಳ ತಂಗಿ ಹತ್ರ ತುಂಬಾ ರಿಕ್ವೆಸ್ಟ್ ಮಾಡಿದೆ, ಇರ್ಲಿ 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 ಅಂತ. ಅದಕ್ಕೆ ಟ್ರಿಪ್ ಎಲ್ಲ ಮುಗಿಸಿ ಮತ್ತೆ ಕಳಿಸು ನೋಡುವ ಅಂತ ಹೇಳಿದ್ದಾಳೆ. ಇನ್ನೂ ಸರಿ ಗೊತ್ತಿಲ್ಲ, ನಾಳೆ ಬೆಳಿಗ್ಗೆ ಗೊತ್ತಾಗ್ಬೋದು. ಹಾಗೆ ಇವಾಗ ಜ್ಯೂಸ್ ಮಾಡ್ತಾ ಇದ್ದೇನೆ, ರಾಗಿ ಮತ್ತೆ ಎಳ್ಳು ಹಾಕಿ. ಯಾಕೆಂದ್ರೆ ಮೊನ್ನೆಯಿಂದ ಚಿಕನ್ ಚಿಕನ್ ಇವರಿಗೆಲ್ಲ ಉಷ್ಣ ಆಗಿದೆ. ಅಮ್ಮಗೆ, ಕೃಷ್ಣ ಕೃಷ್ಣನಿಗೆ ಚಿಕನ್ ತಿನ್ನುದಿಲ್ಲ ಅಲ್ಲ, ಹನಿಗೆ ಎಲ್ಲ ರಾಗಿ ಜ್ಯೂಸ್.
ಯಾವ ಜ್ಯೂಸ್? ಯಾವ ಜ್ಯೂಸ್? ತಂಡ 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 ತಂಡ.
ಹಾಗೆ ನಮ್ಗೆ ಮಾತ್ರ ಖುಷಿ ಅಲ್ಲ, ಯೋಗಿತಕ್ಕ ಹಾ ತಂಡ ತಂಡ ಯೋಗಿತಕ್ಕನಿಗೂ ಖುಷಿ. ಫೋನ್ ಮಾಡಿ ಕೇಳಿದ್ರು ಅಮ್ಮು ಹೋಗುದಿಲ್ವಾ ಅಂತ. ಎಲ್ರಿಗೂ ಬೇಜಾರಾಗಿತ್ತಿಲ್ಲ ಅಮ್ಮು ಹೋಗ್ತಾಳೆ ಅಂತ, ಯಾಕಂದ್ರೆ ಅವಳು ಸ್ವಲ್ಪ ಬಾಯಿ ಬಡಿಕೆ ಅಲ್ಲ, ವಟ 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 ಅಂತ ಎಲ್ಲರ ಹತ್ರನೂ ಮಾತಾಡ್ತಾಳೆ. ಹಾಗಾಗಿ ಎಲ್ರಿಗೂ ಬೇಜಾರಾಗಿತ್ತು. ನಂಗಂತೂ ಅಮ್ಮಗೆ ಬೈದೆ ನಾನು, ಇನ್ನು ಬರ್ಲೇ ಬೇಡ, ನೀನು ಅಲ್ಲೇ ಕುತ್ಕೊ ಅಂತ. ಅಲ್ಲ ಅಮ್ಮು ಫೈನಲಿ ಬಿಡ್ತಾಳೆ.
ಎಂಕೊಂಜಿ ಎಂಕೊಂಜಿ ಒಂಜಿ ಕೊರಿ ಒಂಜಿ.
ಮತ್ತೆ ಈಗ ಜ್ಯೂಸ್ ಎಲ್ಲ ರೆಡಿ ಆಯ್ತು. ಐಸ್ ಕ್ಯೂಬ್ ಹಾಕ್ತಾ ಉಂಟು ಮಾರಾಯ, ಐಸ್ ಕ್ಯೂಬ್ ಹಾಕ್ತಾ ಇದ್ದೇನೆ. ಅಮ್ಮ ತೋಜಲ್ಲ, ಜ್ಯೂಸ್ ತೋಜಲ್ಲ, ತಂಪು ತಂಪು ಜ್ಯೂಸ್, ರಾಗಿ ಎಳ್ಳು ಜ್ಯೂಸ್.
ನಾನು ಹೋಗ್ತೀನಿ ಅಂತ ಒಬ್ರು ಸಿಟ್ ಮಾಡ್ಕೊಂಡು ಕೂತ್ಕೆ ಕೂತ್ಕೊಂಡಿದ್ದಾರೆ, ತೋರಿಸ್ತೀನಿ ಅಂತ ನೋಡಿ. ಇವರೇ ನಾನು ಹೋಗ್ತೀನಿ ಅಂತ ಸಿಟ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ, ಈಗ ಮುಖ ತೋರಿಸ್ತಿಲ್ಲ. ಒಬ್ರು ಪ್ಯಾಂಟ್ ಇಟ್ಕೊಂಡಿದ್ದಾರೆ ನೋಡಿ ನೋಡಿ.
ಅದನ್ನು ಧೂಳಿದ್ರೇನ?
ಇಲ್ಲಿ ನೋಡಿ Krishna. Ice cream, ice ice cube.
ಇವರನ್ನು ನೋಡಿ, ಸ್ಟ್ರಾದಲ್ಲಿ ಕುಡಿತಿದ್ದಾರೆ. ಹ್ಮ್.
ಸ್ಟ್ರಾದಲ್ಲಿ ಕೊಡ್ಡಿ ಕುಡ್ದಿದ್ರೆ ಐಸ್ ಇದ್ದಲ್ಲ, ಅಡಿಯಲ್ಲಿ ಇರ್ತದೆ.
ಏ ಸೊಡ್ಡೆ ಅಲ್ಲ, ಪರ್ದೆ. ನಿಮ್ಮದೆಂತದ ಅದೇ ಕಾರು.
ಇವ್ರ ಕಡೆ ಹೋಗಿಲ್ಲ, ಅದಕ್ಕೆ ನಾವು ಹೋಗಕ್ಕೆ ಕಾಲಿಗೆ ಬಂದಿದ್ದೀವಿ.
ಅಯ್ಯೋ,
ಆಶೀರ್ವಾದ.
ಒಳ್ಳೆ ಅಕ್ಕನ ಕಾಲಿಗೆ ಬಿದ್ರೆ ದೇವ್ರು ಒಳ್ಳೇದ್ ಮಾಡ್ಲಿ. ಅಬ್ಬ, ಈಗ ಅವಾಗ ಹೇಗಿತ್ತು ಮನೆಯ ಮೂಡು, ಈಗ ಹೇಗಾಯ್ತು ಮನೆಯ ಮೂಡು. ಅಮ್ಮ ಪೂರ್ತಿ ನಂದಿದೆ ಅಂದಿದ್ದೆ, ಜಿಗ ಜಿಗ ಎಲ್ಲ.
ಬಲ ಯಾ.
ಅಮ್ಮ ಪೂರ್ತಿ ನಿಂತ ಹೇಳಿದೆ ಹೇಳುದು ಎಲ್ರಿಗೂ. ಅವಾಗ ಹೇಳಿದಾಗ ಎನರ್ಜಿ ಬಂತು. ಇವಾಗ ಇವತ್ತು ಕೃಷ್ಣಂದು ಮತ್ತೆ ಅಮ್ಮದು ಸರಿಗಮಪ ಆಗ್ತಾ ಉಂಟು. ಬಟ್ ಧೈರ್ಯದಲ್ಲ ಅಮ್ಮದು. ಅವಳ ಅಮ್ಮ ಯಾವಾಗ ಕಳಿಸಿ ಅಂತ ಹೇಳ್ತಾಳೆ ಅವಾಗ ಕಳಿಸ್ಬೇಕು. ನನಗೆ ಎಂತಕ್ಕೆ ಬೇಜಾರಂತ, ಅವಳು ಬರದೆ ಐದಾರು ವರ್ಷ ನಾಲ್ಕು ವರ್ಷ ಕಳೀತು, ಅಪರೂಪಕ್ಕೆ ಬಂದಿದ್ದಾಳೆ, ಹಾಗಾಗಿ ಕಳಿಸ್ಲಿಕ್ಕೆ ಬೇಜಾರಿಲ್ಲ. ಆದ್ರೆ ಅವಳ ತಂಗಿದ ಅತ್ತಿಗೆ ಮಗಳು ಒಬ್ಳಿದ್ದಾಳೆ, ಸಮನ ಅಂತ, ಸಣ್ಣವಳು, ಕೃಷ್ಣನ ಅವಳು, ಅವಳಿಗೆ ಒಬ್ಳೆ ಅಲ್ವಾ ಅಲ್ಲಿ, ಹಾಗಾಗಿ ಕಳಿಸಿ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳಿದ್ದೆ ಇರ್ಲಿ ಅಂತ, ಗೊತ್ತಿಲ್ಲ, ಕಳಿಸಿ ಅಂದಾಗ ಕಳಿಸ್ಬೇಕು. ನನಗಂತೂ ಕಳ್ಸೋಕ್ಕೆ ಮನಸ್ಸಿಲ್ಲ ಅವಳನ್ನ, ಇಲ್ಲೇ ಸ್ಕೂಲ್ಗೆ ಹೋಗು ಅಂತ ಹೇಳಿದ್ರು. ಬಟ್ ಅಲ್ಲಿ ಕಳ್ಸಲ್ಲ ಅವರ ಮನೆಯಲ್ಲಿ, ಒಬ್ಳೆ ಮಗಳೇ ಅಲ್ವಾ, ನೋಡ್ಬೇಕು ನೆಕ್ಸ್ಟ್ ಇಯರ್ ಆದರೂ ಎಂತ ಅಂತ ಗೊತ್ತಿಲ್ಲ. ಅವಳು ಒಬ್ಳೆ ಅಲ್ವಾ, ಇಲ್ಲಾದ್ರೆ ಖುಷಿಯಾಗಿರ್ತಾಳೆ ಕೃಷ್ಣನ ಜೊತೆ, ಹನಿ ಜೊತೆ, ಇಲ್ಲಿ ಮಕ್ಕಳ ಜೊತೆ, ಎಲ್ಲರ ಜೊತೆನೂ ಮಾತಾಡ್ತಾಳೆ. ಇಲ್ಲಿ ತುಂಬ ಖುಷಿಯಾಗಿರ್ತಾಳೆ. ನಾನು ಇಲ್ಲಿಗೆ ಸ್ಕೂಲಲ್ಲಿ ಹಾಕುವ ಅಂತ ನೋಡುದು, ಯಾಕಂದ್ರೆ ತಂಗಿ ಕೆಲ್ಸಕ್ಕೆ ಹೋಗ್ತಾಳೆ, ಬರುದು ರಾತ್ರಿ, ಪಾಪ ಒಬ್ಳೆ ಅಲ್ವಾ ಅವಳು, ಆ ಥರ ಯೋಚನೆ ಮಾಡುದು. ಬಟ್ ಅಲ್ಲಿ ಅವರಿಗೆ ಅನ್ಸುತ್ತೆ, ಅಲ್ಲಿ ಅವಳ ಅಜ್ಜಿ ಒಬ್ಬರೇ ಇರುದಲ್ವಾ, ಅಪ್ಪು ಬಂದ್ಮೇಲೆ ಸ್ವಲ್ಪ ಹೊತ್ತು ಒಬ್ಬರೇ ಇರ್ತಾರೆ ಇಡೀ ದಿನ, ಹಾಗಾಗಿ ಅವಳು ಬಂದಾಗ ಅವರಿಗೆ ಸ್ವಲ್ಪ ಖುಷಿ ಆಗುತ್ತೆ. ಆ ಥರ ಎಲ್ಲ ನೋಡ್ಬೇಕು ಎಂತ ಎಲ್ಲ ಆಗತ್ತೆ ಅಂತ ಗೊತ್ತಿಲ್ಲ ಫ್ಯೂಚರಲ್ಲಿ.
ಅಮ್ಮುಗೆ ಚಪಾತಿ ಅಂದರೆ ತುಂಬ ಇಷ್ಟ. ನಾನು ನೈಟ್ ಚಪಾತಿ ಮಾಡುವಾಗ, ಡೈಲಿ ಚಪಾತಿ ಮಾಡ್ತೇನಲ್ಲ, ಅವಾಗ ಹೇಳ್ತಾಳೆ, ದೊಡ್ಡಮ್ಮ ನನಗೊಂದು ಚಪಾತಿ ಇರಲಿ ಅಂತ. ಇವನು ಇಷ್ಟರವರೆಗೆ ಚಪಾತಿ ತಿಂತಾನೆ ಇರಲಿಲ್ಲ ರಾತ್ರಿ. ಇವಾಗ ಅಮ್ಮಗೆ ಕೊಡುವಾಗ ಇವನಿಗೆ ಕೂಡ ಬೇಕು, ಇಲ್ಲಾಂದರೆ ಹೇಳ್ತಾನೆ ಅವಳಿಗೆ ಮಾತ್ರ, ನನಗೆ ಕೊಡಲ್ವ ಅಂತ. ಮಕ್ಕಳು ಹಾಗೆ ಅಲ್ವಾ, ಹಾಗೆ ಒಂದು ಎರಡು ಮೂರು ಎಕ್ಸ್ಟ್ರಾ ಚಪಾತಿ ಮಾಡ್ತೀನಿ, ಅವಳಿಗೆ ಒಂದು ಡೈಲಿ ಕೊಡ್ತಾ ಇರ್ತೀನಿ. ಕೃಷ್ಣ ಮನಸ್ಸಾದರೆ ತಿಂತಾನೆ, ಇಲ್ಲದಿದ್ದರೆ ಇಲ್ಲ. ಒಂದೊಂದು ಸಲ ಸ್ವಲ್ಪ ನಂಜಾಗುದು ಅಂತ ಹೇಳ್ತಾರಲ್ಲ, ಹೊಟ್ಟೆ ಕಿಚ್ಚಾಗುವಾಗ ಬೆಲ್ಲ ಬಂದು ನನಗೂ ಇಲ್ವಾ ಅಮ್ಮ ಅಂತ ಕೇಳಿ ತಗೊಳ್ತಾನೆ. ಹಾಗಾಗಿ ಜಾಸ್ತಿ ಮಾಡಿ ಇಡ್ತೇನೆ.
ಶುಭ ಸಂಜೆ ಎಲ್ರಿಗೂ. ಇವತ್ತು ಈವ್ನಿಂಗ್ ಇಂದ ವ್ಲಾಗ್ ಸ್ಟಾರ್ಟ್ ಆಗ್ತಾ ಉಂಟು. ಇವತ್ತು ಅಮ್ಮನವರೆಲ್ಲ ಹೋದ್ರು, ಹಾಗಾಗಿ ಬೋರ್ ಆಗ್ತದೆ, ವಿಡಿಯೋ ಮಾಡಿರ್ಲಿಲ್ಲ. ಈಗ ನನ್ನ ಸಣ್ಣ ಮಗಳಿಗೆ ನಾಲ್ಕು ವರ್ಷಕ್ಕಿಂತ ಮುಂಚೆ ಹಾ
ತೆದುಲ ಬಾಲೆ ಇಲ್ಲಿ ಪಾಪದ ಬೋ.
ನಾಲ್ಕು ವರ್ಷಕ್ಕಿಂತ ಮುಂಚೆ ಉಂಟಲ್ಲ, ಒಂದು ಪುಡ್ಡಿಂಗ್ ಮಾಡಿದ್ದೆ ಕಾಫಿ ಪೌಡರ್ ಇದು. ಅವಳಿಗೆ ನೆನಪಾಗ್ಬೋದಾಯ್ತಾ ಕುದುರೆಗೆ.
ಮಸ್ತ್ ಪಾಡ್ಲಿ.
ಯಾವ ಯಾವ ಇತಿಹಾಸ
ಯಾವ್ದು
ಅಪ್ಪ
ಅವು ಒಡೆಗ್ಲ ಯಾವುಜಿ
ಯಾವ
ಚುರ್ಪ.
ದೊಡ್ಡ ಇರುವತ್ತೊಂದು ಪರ್ಸೆಂಟ್ ಆಗುದು ನೀರದು ಒಂದು ಪರ್ಸೆಂಟ್.
ಅದೇ ಮೂರು ವರ್ಷಕ್ಕಿಂತ ಮುಂಚೆ, ಸಾರಿ ನಾಲ್ಕು ವರ್ಷಕ್ಕಿಂತ ಮುಂಚೆ ಅವಳು ಬಂದಾಗ ಕಾಫಿ ಪುಡಿ ಮತ್ತೆ ಬೇರಿಜ್ಜು ಅಂತ ಪುನಃ ನಾಲ್ಕು ವರ್ಷಕ್ಕಿಂತ ಮುಂಚೆ ಮಾಡಿದ್ದಿದ್ದು.
ಅವ ಈ ತುಂಡು
ಅಯ್ಯೋ ಬರಲ್ಲ ಇತ್ತೆಂಚಿ. ಹಾ, ನಾಲ್ಕು ವರ್ಷಕ್ಕಿಂತ
ಬೇಗ ಬಂದು ಬರ ಏ ಏ ಏ
ನಾಲ್ಕು ವರ್ಷಕ್ಕಿಂತ ಮುಂಚೆ ಮಾಡಿದ್ದಿದ್ದು ಆಯ್ತಾ. ಅದಾದ್ಮೇಲೆ ಮೊನ್ನೆ ಬಂದವಳು ಹೇಳಿದ್ದು ನಾಲ್ಕು ವರ್ಷಕ್ಕಿಂತ ಮುಂಚೆ ಮಾಡಿದ್ದು, ಇವಾಗ ಮಾಡಿ ಕೊಡ್ಬೇಕಂತೆ. ಹಾಗಾಗಿ ಮಾಡ್ತಾ ಇದ್ದೇನೆ, ಕಾಫಿ ಪುಡ್ಡಿಂಗ್ ಮಾಡಿ ಕೊಡುವ ಅಂತ. ಅದಕ್ಕೆ ಕಾರ್ನ್ ಫ್ಲೋರ್ ಮತ್ತು ಚೂರು ಕಾಫಿ ಪುಡಿ ಅಷ್ಟೇ ಮಾಡ್ತಾ ಇದ್ದೇನೆ. ಅವರದೊಂದು ಆಸೆ ತೀರಿಸುವ ಅಂತ. ಈಗ ನಾನು ಮಾಡಿ ಕೊಡ್ತಾ ಇದ್ದೇನೆ. ಮೇ ಲಾಸ್ಟ್ ತನಕ ಇಲ್ಲೇ ಇರ್ಬೇಕು.
ಮೇ ಲಾಸ್ಟ್ ಇಪ್ಪತ್ತಾರೀಕು.
ಹೋದ್ರೆ ನೋಡು, ಓಡಿಸ್ಕೊಂಡು ಬರುದು, ಓಡಿಸ ಓಡಿಸ್ಕೊಂಡು ಬರುದು ಹೇಗೆ? ನಿನ್ನ ಅಮ್ಮಂದೆ ಕಿರಿಕಿರಿ, ಕಳಿಸು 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 ಅಂತ. ಓಕೆ ಗೈಸ್, ನಾವೀಗ ಕಾಫಿ ಪುಡ್ಡಿಂಗ್ ಮಾಡ್ತೇನೆ. ಅದು ಸ್ವಲ್ಪ ಹೊತ್ತು ಬೇಕು ಮಾಡ್ಲಿಕ್ಕೆ, ಸುಲಭ, ಮತ್ತೆ ಅದು ಗಟ್ಟಿ ಆಗ್ಲಿಕ್ಕೆ ನಾಲ್ಕು ಗಂಟೆ ಬೇಕು.
ಒಂದು ಗಂಟೆ.
ಫ್ರೀಜರ್ ಅಲ್ಲಿ ಇಡ್ಬೇಕು ಅಷ್ಟೇ. ಫ್ರೀಜರ್ ಅಲ್ಲಿ ಜಾಗವೇ ಇಲ್ಲ ಇಡ್ಲಿಕ್ಕೆ.
ಫ್ರೀಜರ್ ಅಲ್ಲಿ ಇಟ್ಟರೆ ಒಂದು ಗಂಟೆ, ಕೆಳಗಡೆ ಇಟ್ಟರೆ ನಾಲ್ಕು ಗಂಟೆ ಬೇಕು.
ನಾಲ್ಕು ಗಂಟೆ.
ಒಂಜಿ ಗಂಟೆ ಫ್ರೀಜರ್ ಜಾಗ ಅನ್ಪಿ.
ಏನು ಕಷ್ಟ ಇಲ್ಲ, ಈಸಿ. ಮೊದಲಿಗೆ ಒಂದು ಅರ್ಧ ಲೀಟ್ರ್ ಹಾಲು ಹಾಕ್ಕೊಂಡು ಅದನ್ನ ಕಾಯಿಸಾದ್ಮೇಲೆ ಅದಕ್ಕೆ ಎರಡು ಮೂರು ಚಮಚ ಕಾಫಿ ಪುಡಿ ಹಾಕಿ ಅದನ್ನ ನೀರಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ಅಥವಾ ಹಾಲಲ್ಲಿ ಮಿಕ್ಸ್ ಮಾಡಿ ಈ ಥರ ಹಾಕಿದರೆ ಆಯಿತು. ಅದು ಹಾಕಿ ಒಂದು ಸ್ವಲ್ಪ ಹೊತ್ತಿಗೆ ಕಾರ್ನ್ಫ್ಲೋರ್ ಒಂದು ಎರಡು ಚಮಚ ಈ ಥರ ಹಾಕಿ ನೀರಲ್ಲಿ ಕಲಸಿ ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ತಾ ಇರಬೇಕು ಮೀಡಿಯಮ್ ಫ್ಲೇಮಲ್ಲಿ.
ಇದು ಗಟ್ಟಿ ಆಯ್ತು. ಇದನ್ನೊಂದು ಪಾತ್ರೆಗೆ ಹಾಕುವ. ಆಲ್ರೆಡಿ ಎಣ್ಣೆ ಹಾಕಿ ಇಟ್ಟಿದ್ದೇನೆ. ಗೋಡಂಬಿ ದ್ರಾಕ್ಷಿ ಎಲ್ಲಿ ಉಂಟಾ?
ಅಮ್ಮ.
ಫ್ರಿಜ್ಜಲ್ಲಿ ಉಂಟಾ ಅಂತ ನೋಡಿ. ಅಷ್ಟು ಗಟ್ಟಿಯಾದ್ರೆ ಸಾಕು. ರೆಡಿ ಆಯ್ತು. ಹೇಗಾಗಿದೆ ಅಂತ ನೋಡುವ ಬನ್ನಿ. ಕೈ ತಡುವ.
ಡುಂಕ್ ಟಕ್.
ರೆಡಿ ಆಯಿತು, ಬಟ್ ನಾನು ಹಾಕುವಾಗ ಅದು ಶೇಪ್ ಸ್ವಲ್ಪ ಪ್ಲೇಟ್ ಆಚೆ ಈಚೆ ಆಗಿ
ಇದು ಅಲ್ಲ.
ಶೇಪಿಗೆ ಬಂತು. ಕೃಷ್ಣ ಉಪದ್ರ ಮಾಡಿದ್ದು. ಚಂದಾಗಿದೆ ಮಾತ್ರ, ಸೂಪರ್ ಅಲ್ಲ? ಸ್ಪೂನ್ ತಗೊಂಡ್ ಬಾ. ಮಾಡಿದ್ರೆ ಆಗ್ತದೆ, ಅದರಲ್ಲಿ ಸಹ ಜಾಸ್ತಿ ನನಗೆ ಜಾಸ್ತಿ ಅವರಿಗೆ ಅಂತ. ಹಾ,
ಆತು ಬರ್ಚೆ.
ಒಂದು ದೊಡ್ಡ ಕೊರು. ಹ್ಮ್ ಉಂಡ
ಉಣ್ಣೆ. ಹಾ, ಪಾಡಿ.
ಒಂದು ಕೊರು, ಸ್ಪೂನ್ ಕೊಡು. ಹ್ಮ್ ಅರೆ ಕೊರು, ಬೋಂಡ ಕೊರ್ಕ. ನೋಡಿ, ಹಲ್ವಾ ಹಲ್ವಾದ ತರ ಆಗಿದೆ ಪೀಸ್.
ಎಂಕ್ ಜಾಸ್ತಿ.
ಟೇಸ್ಟ್ ನೋಡುವ ಮೊದಲಿಗೆ.
ಎಂಕ್
ಫಸ್ಟ್ ಮಾಡಿದವರು ಟೇಸ್ಟ್ ನೋಡ್ಲಿಕ್ಕೆ. ಹ್ಮ್ ಹಣ್ಣಿಗಳ ಉಂಡಾಯ್ತು. ಎಂಕ ಹಣ್ಣಿಗೆ ನೋಡಿ. ಹ್ಮ್ ಹ್ಮ್
ಆ
ಕೋರಿ
ಹ್ಮ್ ಎಂಕ್ ಎಂಕ್
ಯಾವ ಅಂದಿಗೆ ಆಗಿದೆ, ಚಂದಾಗಿದೆ ಅಲ್ಲ? ಅಪ್ಪಣ್ಣ ನೋಡ್ಸಿ ಕೋರು. ಎಡ್ಡೆಜ್ಜ ಎಡ್ಡೆಜ್ಜಿ ಅಂತ ನೋಡು.
ಓಂಡು ಆಲೆಗ್ ಜಾಸ್ತಿ.
ದಿಕ್ಕೆ ಜಾಸ್ತಿ ಅವು ಪೊಡಿ ಅದು ಗೊತ್ತಾಪುಜಿ ಏತು ತಿಂದ. ಕನ್ನಡ
ಆಲೆಗ್ ಜಾಸ್ತಿ.
ತಿಂದು ಬನ್. ಅಮ್ಮ ಅಮ್ಮಗೋಸ್ಕರ ಮಾಡಿದ್ದು, ಅಮ್ಮ ಹೇಳ್ಬೇಕು ಟೇಸ್ಟ್.
ಇಂದೆ ಆಲೆಗ್ ಕೊರಿ.
ತಿನ್ ತಿನ್ ತಿನ್. ಚೆನ್ನಾಗಿದ್ಯಾ?
ಅಂಕೊಂಜಿ.
ಇನ್ನು ಎಷ್ಟು ಗಂಟೆ? ಹತ್ತು ಗಂಟೆ ಆಯ್ತು. ಬರೀತಾ ಇದ್ದಾಳೆ ಅಣ್ಣಂದು ಇಂಜಿನಿಯರ್ ಇದು ಲೆಕ್ಚರ್ ಬರೆಯುದು. ಅಮ್ಮು ಈ ತರ ತಿಂತಿದ್ದಾಳೆ ಅಂದ್ರೆ ಚಂದ ಆಗಿದೆ ಅಂತ ಅರ್ಥ. ನೆಕ್ಕಿ ನೆಕ್ಕಿ. ಅಲ್ಲ ಅಮ್ಮು?
ನನ್ನದು ನೋಡಿ ಹಂಗೆ ಆಗಿದೆ.
ಒಂದು ಬಿಜಿ ಬಿಜಿ ಗಲೀಜು. ಓಕೆ, ಇವತ್ತಿನ ವಿಡಿಯೋ ಈ ಥರ ಇತ್ತು. ಎರಡು ಮೂರು ದಿನದ ವ್ಲಾಗ್ ಒಟ್ಟಿಗೆ ಆಯಿತು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ. ಗುಡ್ ನೈಟ್, ಶುಭರಾತ್ರಿ ಎಲ್ಲರಿಗೂ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care.